Hello welcome back to my another vlog.
ಮುಳ್ಳು ನಾನು ತಿನ್ಸ ತಿನ್ನು.
Pragathi ಒಳ್ಳೆ ಮೀನ್ ಫ್ರೈ ಮಾಡಿದಾಳೆ. ಏನ್ ಸಖತ್ತಾಗಿದೆ ಗೊತ್ತಾ? ತೋರಿಸ್ತೀನಿ ಬನ್ನಿ. ಬೂತಾಯಿ ಮೀನು, ಬೂತಾಯಿ ಮೀನು ಫ್ರೈ ಮಾಡಿದ್ದಾಳೆ. ಮಕ್ಳಂತೂ ನೋಡಿ ಇಲ್ಲಿ, ಮಕ್ಳ ಜೊತೆಗೆ ಇವಳು ಅಮ್ಮನೂ ಭರ್ಜರಿ ಬ್ಯಾಟಿಂಗ್ ಮಾಡ್ತಿದ್ದಾಳೆ.
ನನಗೇನು ಉಳಿಸ್ತಾ ಇಲ್ಲ ಇವರಿಬ್ರು.
ಹೌದಾ?
ಬೋನ್ ಅಲ್ಲ ಅದು, ಮೀನಲ್ಲಿ ಬೋನ್ ಇರಲ್ಲ, ಮುಳ್ಳು.
ಏ, ಯಾಕೆ ನಿನ್ ಮಗನ್ ಚಡ್ಡಿ ಹಾಕಿಲ್ಲ? ಯಾಕೆ ಚಡ್ಡಿ ಹಾಕಿಲ್ಲ?
ನೋ
ಶೇಮ್ ಶೇಮ್. ದೊಡ್ಡವನಾದ್ಮೇಲೆ ಇದೇ ವಿಡಿಯೋ ನೋಡ್ಕೊಂಡು ಅವನಿಗೆ ಅವನೇ ಶೇಮ್ ಶೇಮ್ ಮಾಡ್ಕೊಂತಾನೆ ಅವನು ದಿನಕ್ಕೆ ಐವತ್ತು ಸಲ ಸುಸು ಮಾಡ್ತಾ ಇರ್ತಾನೆ.
ನೋ ನೋ
ಸುಸು ಮಾಡ್ದ ಅಂತ ಬಿಚ್ಚಿದಾಳೆ.
ನೋ.
ಹೆಂಗೆ ಮಾಡ್ದೆ ಇದು ಮೀನ್ ಫ್ರೈನ? ಇವಳೇ ಮಾಡಿದ್ದು ಆ್ಯಕ್ಚುಲಿ, ರೆಸಿಪಿ ಎಕ್ಸ್ಪರ್ಟ್. ಹೇಳಮ್ಮ, ಹೆಂಗೆ ಮಾಡಿದೆ?
ಉಪ್ಪು ಖಾರ ಪುಡಿ, ಸಾಂಬಾರ ಪುಡಿ, ಆಮೇಲೆ ಹುಳಿ, ಸ್ವಲ್ಪ ಅಕ್ಕಿ ಹಿಟ್ಟು, ಆಮೇಲೆ ಬೇವಿನ ಸೊಪ್ಪನ್ನೆಲ್ಲ ಕಟ್ ಮಾಡಿಬಿಟ್ಟು ಹಾಕಿ ಕಲಿಸ್ಬೇಕು.
ಹಾಂ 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 ಕಲಸಿ ಮ್ಯಾರಿನೇಟ್ ಮಾಡಿ ಎಷ್ಟು ಅವರ್ ಇಟ್ಟಿದ್ದೆ ಫ್ರಿಜ್ಜಲ್ಲಿ?
ನಾನು ಎಷ್ಟು ಒನ್ ಡೇ ಇಟ್ಟಿದ್ದೀನಿ.
ನೆನ್ನೆನೇ ಕಲಸಿದ್ದಾ ಸಕ್ಕತ್ತಾಗಿ ಸಖತ್ತಾಗಿದೆ.
ನಿನ್ನೆ ಚೆನ್ನಾಗಿದೆ ತಾನೆ? ಅವಳು ಏನು ತಿಂದಿಲ್ಲ, ಒಂದು ನಾಲ್ಕೈದು ತಿಂದಿಯಾಳ ಅಷ್ಟೇ. ಇದು ಮುಳ್ಳು ತಲೆ
ನಾನು ನಾಲ್ಕೈದು ತಿಂದಿದ್ದೀನಿ ಅವಳು ಇದಕ್ಕೆ ಇಪ್ಪತ್ತನೇ ಮೀನು ಇರ್ಬೋದು ನನಗೆ ಹೇಳ್ತಾ ಇದ್ದಾಳೆ
ಸುಳ್ಳು ಹೇಳ್ತಾ ಇದ್ದಾಳೆ ಅರ್ಧ ಕೆಜಿ ಮೀನು ತಂದಿದ್ದೆ ಒಂದು ಸ್ವಲ್ಪ.
ಹಾ, ಮುಚ್ಚು ಬಾಯ್ ಸಾಕು. ಅಪ್ಪ ತಂದ್ರೆ ಅರ್ಧ ಕೆ ಜಿ ತರ ಚಾನ್ಸೇ ಇಲ್ಲ. ಅಪ್ಪ ತಂದ್ರೆ ಜಾಸ್ತಿನೇ ತರೋದು. ಇಪ್ಪತ್ತು ಮೀನು ತಿಂದು ಖಾಲಿ ಮಾಡಿದಾಳೆ.
ತಿಂತೀವಿ ಅಂದ್ರೆ ಇನ್ನೆಷ್ಟು ತಿನ್ಬೋದು ನೀವೇ ನೋಡಿ. ತಿನ್ನಲ್ಲ ಅಂದ್ರೆ ಇಷ್ಟು ತಿಂತ ಇದ್ದಾಳೆ. ಇನ್ನ ತಿಂತೀವಿ ಅಂತ ತಿಂದ್ರೆ ಇನ್ನೆಷ್ಟು ತಿನ್ಬಾರ್ದು ಇವಳು.
ಇದಿಷ್ಟೇ ನಾನು ತಿನ್ನಕ್ಕೆ ಇಟ್ಕೊಂಡಿಲ್ಲ, ಅವಳು ತಿಂತಾ ಇದ್ದದನ್ನ ತಟ್ಟೆ ತಗೊಬಂದಿದ್ದೀನಿ ಅಷ್ಟೇ ನಾನು
ಹಾ ಹಾ ನೋಡಿ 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 ನೋಡಿ.
ಹ್ಮ್
ಚಿಚಿ ಚೆನ್ನಾಗಿದೆಯಾ ಇಲ್ವಾ ಹೇಳು, ಅದಾರು ಹೇಳು.
ಸೀರಿಯಸ್ ಆಗಿ ಸಖತ್ತಾಗಿ ಮಾಡಿದಾಳೆ. ಅವಳು ಏನೇನು ಹೇಳಿದ್ಲು ಅದನ್ನೆಲ್ಲ ಹಾಕ್ಬಿಟ್ಟು ನೀವು ಟ್ರೈ ಮಾಡಿ ನೋಡಿ, ಸೂಪರಾಗಿ ಬರುತ್ತಾಯ್ತಾ. ಮದ್ವೆಕಿನ್ನ ಮುಂಚೆ ಅಡುಗೆ ಮಾಡೆ ಅಂದರೆ ಗುಡು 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 ಅಂತ ಓಡೋಗಿರೋಳು. ಮಾಡೆ ಅಂದ್ರೆ ಏನು ಮಾಡಿದ್ರು ನಿಲ್ತಿರ್ಲಿಲ್ಲ. ಈಗ ಅಟ್ಲೀಸ್ಟ್ ಏನೋ ನಾನು ಹೇಳ್ಕೊ ಫೋನಲ್ಲಿ ಅವಾಗ ಕೇಳ್ತಿರೋಳು ಹೆಂಗೆ ಮಾಡೋದು ಹೆಂಗೆ ಮಾಡೋದು ಅಂತ ಹೇಳ್ಕೊಟ್ಮೇಲೆ ಒಂಚೂರು ಕಲ್ತಿಯಾಳೆ.
ಹಾ ಹೌದೌದು ಹೌದೌದು. ಹೌದೌದು, ಇವಳು ಹೇಳ್ಕೊಟ್ಟಿದ್ದೆ ಕಲ್ತಿದ್ದ ಹೌದು
ಮೊದಲು ಎಲ್ಲಿ ಕೂತಿರ್ತಾಳೆ ಅಲ್ಲೇ ಕೆಲಸ ಮಾಡೋದು ಮಲ್ಗೋದು, ಕೆಲಸ ಮಾಡೋದು ಮಲ್ಗೋದು. ಕೆಲಸ ಅಂದರೆ ಆಫೀಸ್ ವರ್ಕು ಏನು ಮನೆ ಕೆಲಸ ಅಲ್ಲ ಪಾಪ ಅಮ್ಮಂಗೊಂದು ಒಂದು ಹೆಲ್ಪ್ ಮಾಡ್ಕೊಡ್ತಿರ್ಲಿಲ್ಲ.
ಹಾ ಅಂದ್ರೆ ಎಲ್ಲ ಮನೆ ಕೆಲ್ಸನೂ ಮಾಡ್ತಾ ಇದ್ದೆ. ಮನೆ ಕೆಲ್ಸನೂ ಮಾಡ್ತಾ ಇದ್ದೆ ಇವ್ರು ಯಾರಿಗೂ ಕಾಣಿಸ್ತಾ ಇದ್ದಿಲ್ಲ.
ಹಾ ಗೊತ್ತು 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 ಗೊತ್ತು, ಗೊತ್ತಿರೋರಿಗೆಲ್ಲ ಗೊತ್ತಿರುತ್ತೆ ಏನೇನು ಮಾಡ್ತಿದ್ದೆ ಅಂತ.
ಚೆನ್ನಾಗಿರುತ್ತೆ.
ಅದೇ ಕೋಲ ದೇವರಲ್ಲೇನಾ ಅದೇ ದೇವರು
ಗೊತ್ತು ದೇವ್ರ ಹೆಂಗಿತ್ತೆ ದೇವ್ರು
ವಾ
ಹ್ಞೂ ಎಲ್ಲೇ
ಡ್ಯಾನ್ಸ್ ಡ್ಯಾನ್ಸ್ ಮಂಗ್ ಸ್ವಾಮಿ ಚಿಕ್ಕಪ್ಪ, ಮೀನ್ ಫ್ರೈ ಹೆಂಗಿತ್ತು?
ಸೂಪರ್ ಇತ್ತು.
ಸೂಪರ್ ಇತ್ತಾ?
ಹ್ಞೂ
ನಾನೇ ಮಾಡಿದ್ದು ಪ್ರಗತಿ
ಏ, ಉ- ಉಪ್ಪು ಖಾರ ಏನೂ ಇರಲಿಲ್ಲ ತಾನೇ?
ಎಲ್ಲ ಐತೆ. ಇದು ಉಪ್ಪು ಖಾರ ಉಪ್ಪು ಖಾರ ಹುಳಿ ಎಲ್ಲ ಇದೆ.
ಚೆನ್ನಾಗಿತ್ತಾ? ಶೀ.
ಆ
ಎಲ್ಲ ಒಗ್ದು
ನಾನು
ನಾಲ್ಗೆ ಹಾಳಾಗಿದೆ ಅವಳು ತಿನ್ಬೋದು ಅದೇನೆ, ಅವಳ ನಾಲ್ಗೆ ಹಾಳಾಗಿದೆ ಏನ್ ಮಾಡ್ತೀವಿ ಆ ಒಂದ್ ಕೆಜಿ ಮೀನ್ ಫ್ರೈ
ಎಲ್ಲ ಒಗ್ದು ಪೂರ ತಿನ್ಬೇಕು. ಒಂದು ಕೆಜಿ ಪೂರ ಮಾಡ್ದ ಒಂದು ಕೆಜಿ ಪೂರ ಮಾಡ್ದ
ನೀವಿನ್ನ ನಾನು ಮಾಡಿರೋ ತಿಂದಿಲ್ಲ ತಾನೇ?
ಕಬಡ್ಡಿ ನೀ ಏನು ಮಾಡಿಯಾ?
ಬೆಳಗ್ಗೆ.
ಅವಳು ಅದೇ ಬೆಳಗ್ಗೆ ಮಾಡ್ತಾಳಲ್ಲ ಅದೇನೆ ಅವಳಿಗೆ
ನಾನ್ ಮಾಡಿರೋ ಫ್ರೈ ತಿಂದ್ರೆ ಅಷ್ಟೇ ಕತೆ.
ನಂಗೆ ಹಾಕ್ತಾಯಿತ್ತು.
Copy. Copy ಕೊಡ ಕಾಪಿ ಕಾಪಿ ಕಾಪಿ
ಹ್ಮ್.
ಕಾಪಿ ಕೊಡ ಚಿಚಿ ಚೆತ್ತ ಚಿಚಿ ಚೆತ್ತ
ಯಪ್ಪಾ ಆನೆಕಲ್ಲು ಎಷ್ಟು ಬೀಳ್ತಿದೆ ನೋಡಿಲಿ ಯಪ್ಪ ಅಲ್ಲಿ ಅಂಗಳ ನೋಡು
ಅಯ್ಯೋ ಅಲ್ಲಿ ಅಲ್ಲಿ ಇಡವ ಅಲ್ಲಿ
ಯಪ್ಪಾ. ಇದು ಮಳೆ ಅಲ್ಲ ಆನೆಕಲ್ ಮಳೆ
ವಾ ಇಲ್ಲಿ ಅಲ್ಲ ಓಯ್ ಹತ್ತು
ಓ ಮೈ ಗಾಡ್
ಗಾಳಿ ಗಾಳಿ ಅಮ್ಮ ಅವ್ನು ಮಲ್ಗೋಯ್ತಮ್ಮ ಅಮ್ಮ ಆನೆಕಲ್ಲು ಯಮ್ ಹೊಟ್ಟೆ ನೋವು ಬರಲ್ವಂತೆ ತಿನ್ನು.
ಹಿಡಿವಾಗ ನೀ ಚೆನ್ನಾಗಿ ಅದು ಬಂದ್ರೆ ಬರುತ್ತೆ ಏನಾತ್ರ.
ನಿನ್ ವೀವರ್ಸ್ ಎಲ್ಲಾರ್ಗೂ ಹಂಚಿ ಇನ್ನ ಉಳಿಯುತ್ತೆ, ಅಷ್ಟೊಂದ್ ಬಿದ್ದಿದೆ ಇಲ್ಲೆಲ್ಲ. ಇರ್ಲಿ ಬಿಡೇಕಿ ಇವನ್ ಏನ್ ಇಟ್ಕೊಂಡಿರ್ತಾನೆ ಅದೇ ಬೇಕಾ? ಕೊಡ ಇದೆ ಜ್ಯೂಸ್ ಕುಡಿತೀನಿ. ಚಲ್ತಾ ಇದೆ ಜ್ಯೂಸ್ ಇದೆ ನೋಡದ್ರಲ್ಲಿ. ತರ ಮಾಡ್ತಾನೆ ಬ್ಯಾಡ್ ಬಾಯ್. ಏಕೆ ನಿನ್ ಫೇಸ್ ತೋರಿಸ್ತೀನಿ ಬಾ ಎಲ್ಲರಿಗೂ. ಹ್ಮ್.
ಏನ್ ತಿನ್ಸ್ತಾ ಇದ್ಯಾ?
ಅವನಿಗೆ ರಾಗಿ ಸರಿ.
ರಾಗಿ ಸರಿ.
ಸ್ವಲ್ಪ ಚುಚ್ಚೂರು ರಾಗಿ ಸರಿ ರವೆ
ರಾಗಿ ಸರಿ ಅಂದ್ರೆ ರಾಗಿ ಹಾಕ್ಬಿಟ್ಟು ಸರಿಯಾಗಿ ಬೀಸೋದಾ?
ಹಾ, ಅದನ್ನೇ ರಾಗಿ.
ಹಾ.
ಇಲ್ಲ, ಸರಿಯಾಗಿ ತಿನ್ಸೋದು ರಾಗಿ ಸರಿ.
ಓ, ಅದಕ್ಕೆ ರಾಗಿ ಸರಿ ಅನ್ನೋದಾ?
ಹ್ಮ್ ಕರೆಕ್ಟ್.
ಓ.
ಇದು ಏನು ರೆಸಿಪಿ ಶೇರ್ ಮಾಡಬೇಕಾ
ಓ, ಬೇಡ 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 ಬೇಡ.
ಬೇಡ ರೆಸಿಪಿ
ಹಾ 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 ವೀವರ್ಸ್ ಅಷ್ಟೊಂದು ಇಂಟ್ರೆಸ್ಟೆಡ್ ಆಗಿಲ್ಲ <laughs> ರಾಗಿನ ಸರ್ರಿ ನೋಡಕ್ಕೆ.
ಯಾರೋ ತಿಂತಾ ಇಲ್ಲ.
ನಾಲ್ಕು ಬಿಡು ಒದೆ, ಅವಾಗ ತಿಂತಾನೆ. ಎತ್ಕೋ, ಕೈಯಲ್ಲಿ ಎತ್ಕೋ.
ಬಿಡ್ತದೆ ಕಣೆ, ಕೊಳ್ತೋಗುತ್ತೆ.
ಕೈಯಲ್ಲಿ ಎತ್ಕೋ.
ಏಕೆ ಬೇಡ ಕೊಳ್ತೋಗುತ್ತೆ, ನೂಕೊಂಡು ಹೋಗು.
ಅ- ಅಜ್ಜಿ ಕೊಡು, ಅಜ್ಜಿ ಕೊಡು, ಹೋಗು, ಅಜ್ಜಿ ಕೊಡು. ಅಜ್ಜಿ ಹಣ್ಣು ತಗೋ ಅನ್ನು.
ಅಜ್ಜಿ
ಅಜ್ಜಿ ಹಣ್ಣು ತಗೋ.
ಅಣ್ಣ ಬಾ ಬಾಯ್
ಬಾಯ್.
ಬಾಯ್
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಮತ್ತೆ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ಯಾರ್ಯಾರಿಂದ ನಮ್ಮ
Until then subscribe, share, comment, like.
Come up.
ಯಾ ಯಾರ್ಯಾರಿಂದ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಬಾಯ್ ತೌಸಂಡ್ ಸಬ್ಸ್ಕ್ರೈಬರ್ಸ್ಗೆ ತುಂಬ ನಿಯರಲ್ಲಿದ್ದೀನಿ ಟೆನ್ ಸಬ್ಸ್ಕ್ರೈಬರ್ಸ್ ಏನೋ ಬೇಕಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.
Bye please subscribe ಆಗಿ ಸಬ್ಸ್ಕ್ರೈಬ್ ಬಾಯ್.
ಬಾಯ್.
Bye bye.